ಎರಡು ಸಾವಿರ ಕೋಟಿದಲ್ಲಿ ಇವತ್ತು ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ದಾರೆ ಬಿ ಜೆ ಪಿ ಸ್ನೇಹಿತರು ಹೇಳ್ತಾ ಇರ್ತಾರೆ ಈ ಗ್ಯಾರಂಟಿಗಳ ಕೊಟ್ಟು ಈಗ ಸರ್ಕಾರ ದಿವಾಲಿ ಆಗಿದೆ ಅಂತ ನಾನು ಬಿ ಜೆ ಪಿ ಸ್ನೇಹಿತರಿಗೆ ಹೇಳಕ್ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಎರಡು ವರ್ಷದ ಎರಡು ತಿಂಗಳಲ್ಲಿ ನನ್ನ ಅನಿಸಿಕೆ ಎಲ್ಲ ಜಿಲ್ಲೆಗೆ ನನ್ನ ಸೇರಿ ನಾನು ಬಳ್ಳಾರಿ ಜಿಲ್ಲೆಯಲ್ಲೂ ಮೂರು ತಿಂಗಳ ಹಿಂದೆ ಸಾವಿರದ ಒಂಬೈನೂರ ಕೋಟಿ ರೂಪಾಯಿನ ಗುದ್ಲಿ ಪೂಜೆನ ಹಮ್ಮಿಕೊಂಡಿದ್ರು ಆದರೆ ಮೈಸೂರಲ್ಲಿ ಓದ್ ತಿಂಗಳಲ್ಲಿ ಎರಡು ತಿಂಗಳ ಹಿಂದೆ ಮೈಸೂರಲ್ಲಿ ಸಾವಿರದ ಐನೂರು ಕೋಟಿ ಗುದ್ದಲೆ ಪೂಜೆನ ಹಮ್ಮಿಕೊಂಡಿದ್ರು ಈಚೀಚೆಗೆ ಹೋದ್ ತಿಂಗಳಲ್ಲಿ ಕೊನೆಯಲ್ಲಿ ನನ್ನಸಿಗೆ ಗುಲ್ಬರ್ಗದಲ್ಲಿ ಸಾವಿರದ ಇನ್ನೂರು ಕೋಟಿಯನ್ನು ಗುದಲೆ ಪೂಜೆನ ಹಮ್ಮಿಕೊಂಡಿದ್ರು ಇಡೀ ರಾಜ್ಯದಲ್ಲಿ ಪ್ರತಿ ತಿಂಗಳಲ್ಲಿ ಎರಡು ತಿಂಗಳು ಎರಡು ಜಿಲ್ಲೆಗೆ ಮಾತ್ರ ಮಾನ್ಯ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ತಮಗೆಲ್ಲ ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ ತಮಗೆಲ್ಲ ಗಾತ್ರದಿಂದ ಮನೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೇಳಬೇಕಂತ ಕಾಯ್ತಾ ಇದ್ರ ಐದು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಏನಕ್ಕೆಂದ್ರೆ ಈ ಬಹಳ ಬಹಳ ಕಡಿಮೆ ಈ ಥರ ಜನಸಾಗರದಲ್ಲಿ ನಮ್ಗೆ ಅವಕಾಶ ಮಾಡ ಮಾತಾಡೋಕೆ ಅವಕಾಶ ಸಿಕ್ಕಿರದೆ ನಮ್ಮ ಸೌಭಾಗ್ಯ ಅನಿಸ್ತಾ ಇದೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಈ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ ನಮ್ಮ ಸರ್ಕಾರ ಬಂದರೆ ನಾವು ಐದು ಗ್ಯಾರಂಟಿಯನ್ನು ಅಂತ ನಾವು ಘೋಷಣೆ ಮಾಡಿದ್ವಿ ಆ ನಿರೀಕ್ಷೆ ಇಟ್ಕೊಂಡು ಜನ ನಮ್ಮಿ ನಮ್ಮ ನೂರ ನಲ್ವತ್ತು ಗೆಟ್ಟಿ ನಮ್ಮ ಸರ್ಕಾರ ಬಂತು ನಮ್ಮ ಸರ್ಕಾರ ಬಂದ ಸರ್ಕಾರ ಬಂದಾದ ಮೇಲೆ ಮನೆ ವಿರೋಧ ಪಕ್ಷದವರು ಏನಂತ ಹೇಳಿದ್ರು ಈ ಗ್ಯಾ ಇದು ಇದು ಗ್ಯಾರಂಟಿಗಳು ಭಾಷಣ ಮಾಡಿದ್ದಾರೆ ಈ ಗ್ಯಾರಂಟಿಗಳು ಕೊಡಕ್ಕೆ ಸಾಧ್ಯ ಆಗಲ್ಲ ಈ ಗ್ಯಾರಂಟಿಗಳು ಕೊಡಬೇಕಾದ್ರೆ ಕನಿಷ್ಠ ಐವತ್ತೈದಿಂದ ಅರುವತ್ತು ಸಾವಿರ ಕೋಟಿ ಆಗ್ತದೆ ಈ ಗ್ಯಾರಂಟಿಗಳು ಲಾಗು ಆಗಲ್ಲ ಅಂದರು ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಯನ್ನು ಲಾಗು ಮಾಡಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ ಅದರ ಜೊತೆಯಲ್ಲಿ ಆರನೇ ಗ್ಯಾರಂಟಿ ಅಂತ ನಾನು ಹೇಳ್ತೀನಿ ಚುನಾವಣೆ ಟೈಮಲ್ಲಿ ನಾವು ಘೋಷಣೆ ಮಾಡಿರಲಿಲ್ಲ ಈ ಮನೆಗಳು ಫ್ರೀ ಕೊಡ್ತೀನಿ ಅಂದರೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆ ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟುವರೆಗೂ ಸ್ಲಂಬ್ ಬೋರ್ಡ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದರು ಅದೇ ಥರ ರಾಜೀವ್ ಗಾಂಧಿ ಏಜ್ ಪಿ ಸ್ಕೀಮ್ ಅಂತ ಹೇಳ್ಬಿಟ್ಟು ನಲ್ವತ್ತೇಳು ಸಾವಿರದ ಎಂಟುನೂರ ಅರುವತ್ತು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹಿರ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದರು ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು ಒಂದು ಮನೆ ಸ್ಯಾಂಕ್ಷನ್ ಮಾಡಿಲ್ಲ ನಾಲ್ಕು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೇ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಕಾರಣ ಅಂದರೆ ಒಂದು ಮನೆ ಕೊಡ್ಬೇಕು ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಕೇಂದ್ರ ಸರ್ಕಾರ ಇಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತಲ್ಲಿ ಒಂದೂವರೆ ಲಕ್ಷ ಕೊಡ್ತಾರೆ ಅದಕ್ಕೆ ಮನೆ ಕಟ್ಟೋಕ್ಕೆ ಏಯ್ಟೀನ್ ಪರ್ಸೆಂಟ್ ಜಿ ಎ ಹಿಂದೆ ಹಿಂದೆ ತೊಗೊಳ್ತಾರೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ ವ್ಯವಸ್ಥೆ ಮುಂದೆಯಿಂದ ಕೊಡ್ತಾರೆ ಹಿಂದೆಯಿಂದ ವಾಪಸ್ ತಗೊಂತಾರೆ ಆ ಕಾರಣಕ್ಕೆ ಮನೆ ಕಟ್ಟಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾ ಇದ್ರು ನಮ್ಮ ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ನಾಲ್ಕು ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕಟ್ಟಬೇಕಾಗಿತ್ತು ಟೋಟಲ್ ಬೆನಿಫಿಷರಿ ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ಒಮ್ಮ ಒಂಬತ್ತು ಸಾವಿರದ ಐನೂರು ಕೋಟಿ ಕಟ್ಟಬೇಕಾಗಿತ್ತು ಎಂಟು ವರ್ಷದಲ್ಲಿ ಬರೇ ಬೆನಿಫಿಷರಿ ಕಟ್ಟಿರೋದು ಬರೇ ಮುನ್ನೂರವರೆ ಕೋಟಿ ಮನೆ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸಟ್ಟಿ ನನ್ನ ವಸತಿ ಮಂತ್ರಿ ಮಾದಾದ ಮೇಲೆ ನನ್ನ ಗಮನಕ್ಕೆ ಬಂದಾದ ಮೇಲೆ ನಾನು ಹೆಂಗಪ್ಪ ಮನೆ ಮುಖ್ಯಮಂತ್ರಿಗಳಿಗೆ ಹೋಗಿ ಹೇಳೋದು ಏನಕ್ಕೆಂದ್ರೆ ಗ್ಯಾರಂಟಿಗಳಿಗೆ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ ಇದು ಒಂಬತ್ತುವರೆ ಸಾವಿರ ಕೋಟಿ ಹೆಂಗೆ ಹೋಗಿ ಹೇಳೋದು ಅಂತ ಹೇಳಿಬಿಟ್ಟು ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ಸರ್ ಹಿಂದಿನ ಸರ್ಕಾರದಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು ಅದಾದಮೇಲೆ ಒಂದು ಮನೇ ಕೊಡಕ್ಕೆ ಸಾಧ್ಯ ಆಗಿಲ್ಲ ಒಂದು ಮನೇನು ಸ್ಯಾಂಕ್ಷನ್ ಮಾಡಿಲ್ಲ ಜನ ಬೀದಿದಲ್ಲಿದ್ದಾರೆ ಸರ್ ಜನ ನಾಲ್ಕೂವರೆ ಲಕ್ಷ ಕೊಡೋಕೆ ಸಾಧ್ಯ ಆಗೋಲ್ಲ ಅಂತ ಮನೆ ಮುಖ್ಯಮಂತ್ರಿಗಳು ನಾಲ್ಕೈದು ಮೀಟಿಂಗ್ ಮಾಡಿಬಿಟ್ಟು ನೀನು ಹೇಳ್ತಾರೆ ಸತ್ಯ ಹಾಕೋಣೋ ಬಡವ್ರ ದುಡ್ಡು ಕೊಡೋಕೆ ಸಾಧ್ಯ ಆಗೋಲ್ಲ ಅದು ಎಷ್ಟನ ಕಷ್ಟ ಆಗಲಿ ಎಷ್ಟನ ತೊಂದರೆ ಆಗಲಿ ಆ ದುಡ್ಡು ನಾನು ಕೊಡ್ತೀನಿ ಎರಡು ಸಾವಿರದ ಇಪ್ಪತ್ತಾರು ಒಳಗಡೆ ಈ ಎರಡು ಲಕ್ಷದ ಮೂವತ್ತು ಸಾವಿರ ಮನೆಗಳು ಕಂಪ್ಲೀಟ್ ಮಾಡ್ಬೇಕಂತ ಹೋದ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಜನ್ವರಿಯಲ್ಲಿ ಕ್ಯಾಬಿನೆಟ್ ತಂದು ನಲ್ಪರು ಮಾಡಿ ಐನೂರು ಕೋಟಿ ಬಿಡುಗಡೆ ಮಾಡಿದಕ್ಕೆ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ವಿ ಇನ್ ಬರೋ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮನೆಯ ಮುಖ್ಯಮಂತ್ರಿಗಳು ಡೇಟ್ ಕೊಟ್ಟಿದ್ದಾರೆ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡಿ ನಲವತ್ತೆರಡು ಸಾವಿರದ ಮುನ್ನೂರು ನಲವತ್ತೈದು ಮನೆ ಕೊಡ್ತಾ ಇದ್ದೀನಿ ಏನಕ್ಕೆ ಬಿ ಜೆ ಅವ್ರು ಕೊಡಕ್ಕೆ ಸಾಧ್ಯ ಆಗಿಲ್ಲ ಕುಮಾರಸ್ವಾಮಿ ಅವರು ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವರು ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು ಅವರು ಬಡ ಬಡವ್ರ ಬಗ್ಗೆ ಕಾಲೇಜಿ ಇಲ್ವಾ ಮಾನ್ಯ ಸಿದ್ದರಾಮಯ್ಯಗೆ